ಸಮಥಿಂಗ್ ಸ್ಪೆಷಲ್ ಅಂತ ಹೇಳಿದ್ರು. ಸ್ಪೆಷಲ್ ಚೆನ್ನಾಗೇ ಕೊಟ್ಟರು ಫಸ್ಟಲ್ಲೇ ಓಪನಿಂಗಲ್ಲೇ. ಹ್ಯಾಪಿ ಬಿಗ್ ಬಾಸ್ ಅಂತ ಹೇಳಿದ್ರು. ಎಲ್ಲೂ ಕಾಣಿಸಲ್ಲ ಹ್ಯಾಪಿ ಬಿಗ್ ಬಾಸ್. ಹುಚ್ಚನಾಯಿ ಕಚ್ಚಿದೆ ನಂಗೆ, ಸುಮ್ ಸುಮ್ಮನೆ ಜಗಳ ಮಾಡೋಕ್ಕಿಲ್ಲ, ಸುಮ್ ಸುಮ್ಮನೆ ಬೈಯೋಕ್ಕೆ. ನನ್ನ ವಯಸ್ಸು ತುಂಬ ಚಿಕ್ಕದಾಗಿದ್ರು, ನಾನು ಯಾವ್ದ್ರಲ್ಲಿ ಇದ್ದೀನಿ, ನನ್ನ ಪವರ್ ನನಗೇನು, ನನ್ನ ತಾಕತ್ತು, ನನ್ನ ಪವರು. ನಮ್ಮಪ್ಪ ಹೇಳ್ತಾ ಇರ್ತಾರೆ, ನಂಗೆ ರಿಯಾಲಿಟಿ ಶೋ ಎಲ್ಲ ಹೋಗೋಕೆ ಇಷ್ಟ ಇಲ್ಲ, ಅದೆಲ್ಲ ಪಪ್ಪೆಟ್ ಇದ್ದಂಗೆ, ನೀನು ಹಿಂಗೆ ಆಡ್ಸಿದ್ರೆ ಆಡ್ತಾನೆ ಇರಬೇಕು ಅಂತ. ಅದು ನನಗೆ ಇಲ್ಲಿಗೆ ಹೋಗಾದ್ಮೇಲೆ ತುಂಬಾ ನಿಜ ಅನಿಸ್ತು. ಬರೀ ಜಗಳ, ಬರೀ ಕೋಪ, ಬರೀ ಮನಸ್ತಾಪಗಳು. ಕತ್ತಲ್ಲಿ ಒಂದು ತಾಯಿ ಹಾಕಿದ್ದೆ ನಾನು, ತಾಯಿ ಚಾಮುಂಡೇಶ್ವರಿದು. ಅವತ್ತು ಬಿದ್ದೋಯ್ತು ಮನೇಲಿ. ನಾನು ಆಚೆ ಬಂದು ನಾನು ಸಡನ್ ಶಾಕು. ಯಾಕಂದ್ರೆ ಒಂದು ತಿಂಗಳಿದ್ದೆ ಒಳಗಡೆ, 3 ವಾರ ನಾಮಿನೇಟ್ ಆಗಿರಲಿಲ್ಲ, ಒಂದೇ ಒಂದ್ಸಲಿ ನಾಮಿನೇಟ್ ಆದೆ. ಎಷ್ಟೋ ಜನ ಬಂದು ಹೇಳಿದ್ರು, ನೀವು ಹೋಗಾದ್ಮೇಲೆ ನಾವು ಬಿಗ್ ಬಾಸ್ ನೋಡೋದೇ ಬಿಟ್ಬಿಟ್ಟಿದೀವಿ ಅಂತ.
ಈಗ ಫಸ್ಟ್ ನಿಮ್ಗೆ ಬಿಗ್ ಬಾಸ್ಗೆ ಬರ್ತೀರಾ ಅಂತ ಕಾಲ್ ಬಂದಾಗ ಅಮ್ಮ ಏನಾದ್ರು ಬೇಡ, ಈಗ ಅಪ್ಪ ಹೋಗಿ ಬಂದಿದ್ರು, ಈ ತರ ಎಕ್ಸ್ಪೀರಿಯನ್ಸ್ ಹೇಳಿದ್ರು ಅಂತ ಹೇಳಿ ಹೋಗ್ಬೇಡ ಅಂತ ಹೇಳಿದ್ದುಂಟಾ, ಅಥವಾ ಇಲ್ಲ ಹೋಗು ನೀನೊಂದು ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡ್ ಬಾ ಅಂತ ಪ್ರೋತ್ಸಾಹ ಕೊಟ್ರಾ ಮನೇಲಿ?
ನಮ್ಮಮ್ಮ ಪ್ರತಿ ಸೀಸನ್ ನೋಡ್ಬೇಕಾದ್ರು ಹೇಳೋರು, ಅಂದ್ರೆ ಹಳೆ ಸೀಸನ್ಗಳೆಲ್ಲ, ನಿಂತ ಚಾನ್ಸ್ ಬಂದ್ರೆ ನೀನು ಹೋಗು ಈ ಮನೆ ಒಡೆ, ನೀನು ನೋಡ್ಬೇಕಂತ ಆಸೆ ಇದೆ ನಿಂಗೆ, ಈ ಮನೆ ಒಡೆ ನಾನು ಅಂತ ಹೇಳೋರು.
<laughs> ವಾವ್.
ಅದೊಂದೇ ಒಂದು ಆಸೆಗೋಸ್ಕರ ನಾನು ಮನೆ ಓಡೋದೆ, ನಮ್ಮ ಅಮ್ಮನ ಆಸೆಗೋಸ್ಕರ, ಅವ್ರು ಬೇಜಾರು ಮಾಡಬಾರ್ದು ಅಂತ ಪ್ರತಿ ವರ್ಷ ಹೇಳೋರು.
ಹ್ಮ್
ಆದ್ರೆ ಈ ವರ್ಷ ನಂಗೆ ಚಾನ್ಸ್ ಸಿಕ್ಕಿದೆ, ನಮ್ಮಮ್ಮನ ಒಂದು ಆಸೆ ಈಡೇರಿಸ್ಬಿಡೋಣ, ಎಷ್ಟು ದಿನ ಇರ್ತೀನೋ ಗೊತ್ತಿಲ್ಲ, ಹೋಗ್ಬಿಟ್ಟಾದ್ರೂ ಬರೋಣ ಮನೆ ಒಡೆ ಅನ್ನೋದು ಒಂದು ಆಸೆ ಇತ್ತು.
ಹ್ಮ್
ಹೋಗಿ ಬಂದೆ. ಹೋಗ್ಬೇಕಾದ್ರೆ ಒಂದು ಪ್ರಾಮಿಸ್ ಮಾಡಿದ್ದೆ, ನೀನು ಯಾವುದಕ್ಕೂ ಭಯ ಪಡಬೇಡ, ನಾನು ಏನೂ ಮಾತಾಡಲ್ಲ, ಯಾರಿಗೂ ಭಯಲ್ಲ, ಯಾಕಂದ್ರೆ ನನ್ನ ಬಾಯಿಂದ ಬರೋ ಮಾತುಗಳು ಒಳ್ಳೇದಲ್ಲ, ನಾನು ತುಂಬ ನಟೋರಿಯಸ್ಸು ವರ್ಸ್ಟು ಅಂತ ಹೇಳಿದ್ದೆ ನಮ್ಮ ಅಮ್ಮನಿಗೆ ಹೋಗ್ಬೇಕಾದ್ರೆ.
<laughs> ಅಯ್ಯೋ,
ಅದನ್ನೇ ಅದೇ ರೀತಿ ನಾನು ಆಚೆ ಬಂದೆ, ತುಂಬ ಖುಷಿ ಖುಷಿಯಾಗೆ.
ವಾರ್ನಿಂಗ್ ಕೊಟ್ಟಿದ್ರ ಹಂಗೆಲ್ಲ ಇರ್ಬೇಡ, ಸ್ವಲ್ಪ ಮಾತ್ ನೋಡ್ಕೊಂಡ್ ಮಾತಾಡು?
ನಮ್ಮ ಮನೇಲೆಲ್ಲ ಹೆಂಗೆ ಅಂತ ಹೇಳಿದ್ರೆ ಕ್ಯಾಶುವಲ್, ನೀನು ಹೆಂಗಿರ್ಬೇಕು ಹಂಗೆ ಇರು. ನಾನು ನಮ್ಮ ಅಮ್ಮನ ಮುಂದೆ ನಾನು ಹಿಂಗೆ ಮಾತಾಡೋದು, ನಾನು ಯಾರಿಗೂ ತಲೆ ಕೆಡ್ಸ್ಕೊಳಲ್ಲ.
ಹ್ಮ್ ಹ್ಮ್
ನಾನು ನಮ್ಮ ಚಿಕ್ಕಪ್ಪ ಬರಲಿ ದೊಡ್ಡಪ್ಪ ಬರಲಿ, it's right right, ರಾಂಗಾ wrong. ನಾನು ನನ್ನ ಹತ್ರನೂ ಬಂದು ಕೇಳ್ತಾರೆ. ಇವತ್ತು ನಾನು ತುಂಬ ಚಿಕ್ಕವನಾಗಿದ್ರು, ರಕ್ಷಕ್ ಹಿಂಗೆ ಮಾಡ್ತಾ ಇದೀವಿ, ಹಿಂಗೆ ಮಾಡ್ಬೋದಾ, ಇಲ್ಲ ಹಿಂಗೆ ಮಾಡಬಾರ್ದು ಅಂತ ನನ್ನ ಹತ್ರನೂ ಬಂದು ಕೇಳ್ತಾರೆ.
ವಾವ್.
ಅದಕ್ಕೆ ನನ್ನ ಮನೇಲಿ ನಾನು ಯಾರ ಹತ್ರನೂ ಇದು ಮಾಡೋಕ್ಕೆ ಆಗೋಲ್ಲ, ಕ್ಯಾಶುವಲ್ ಆಗಿ ಎಲ್ಲರೂ ಹ್ಯಾಪಿಯಾಗಿರ್ತಾರೆ, ಹೇಳ್ತಾರೆ ಹಿಂಗೆ ಮಾಡಬೇಡ ಹಿಂಗೆ ಮಾಡು ಅಂತ ಹೇಳ್ತಾರೆ.
ಹ್ಮ್
ನಮ್ಮ ಅಮ್ಮನೂ ಅದೇ ರೀತಿ ಹೇಳಿದ್ದು, ಕೋಪ ಮಾಡ್ಕೊಳಕ್ಕೆ ಹೋಗ್ಬೇಡ, ಬೈಬೇಡ, ಹೋಗ್ಬಿಟ್ಟು ಖುಷಿ ಖುಷಿಯಾಗಿ ಇದ್ಬಿಟ್ಟು ಬಾ ಆರಾಮಾಗೆ, ನೀನು ಎಷ್ಟು ದಿನ ಇರ್ತೀಯೋ ನನಗೆ ಗೊತ್ತಿಲ್ಲ, ಇದ್ಬಿಟ್ಟು ಬಾ ಅಂತ ಹೇಳಿದ್ರು.
<laughs> ಹ್ಮ್
ಅದೇ ರೀತಿ ನಾನು ಆರಾಮಾಗಿ ಇದ್ಬಿಟ್ಟು ಖುಷಿ ಖುಷಿಯಾಗಿ ಇದ್ಬಿಟ್ಟೆ ಬಂದಿದ್ದು. ಆ ಒಂದು ರೀಸನ್ಗೋಸ್ಕರ ನಮ್ಮ ಅಮ್ಮನ ಒಂದು ಒತ್ತಾಯದ ಮೇಲಕ್ಕೆ ಆ ಬಿಗ್ ಬಾಸ್ ಮನೆ ಸ್ಟೇಜ್ ಹತ್ತಿದ್ದು ನಾನು. ಫಸ್ಟ್ ಕಾಲ್ ಬಂದಾಗಲೇ ಒಪ್ಕೊಂಡೆ, ನಾನು ಬರ್ತೀನಿ ಅಂತ ಹೇಳಿದೆ.
ವಾವ್. ಹ್ಮ್
ಅದಾದಮೇಲೆ ಒಂದಷ್ಟು ಇಂಟರ್ವ್ಯೂಗಳು ಪಾಸ್ ಆಗಬೇಕಿತ್ತು, ಎಲ್ಲ ಮಾಡಿದೆ. ಆ ಇಂಟರ್ವ್ಯೂನೇ ತುಂಬ ಸಖತ್ತಾಗಿತ್ತು ನನಗೆ. ಅಲ್ಲೇ ಅನಿಸ್ತು, ಇದ್ಯಾವುದಪ್ಪ ಹಿಂಗೆಲ್ಲ ಇದೆಯಾ, ಈ ರೇಂಜ್ಗೆಲ್ಲ ಇದೆಯಾ ಅಂತ.
ಓ,
ಯಾಕಂದರೆ ನಾವು ಆಚೆ ಕೂತ್ಕೊಂಡು ನೋಡ್ಬೇಕಾದ್ರೆ ಬಿಗ್ ಬಾಸು, ಓ ಈ ಕಂಟೆಂಟ್ಸ್ಗಳೆಲ್ಲ ಹೋಗಿದಾರಾ ಹಿಂಗೆ ಹಿಂಗೆ ಅಂತ, ಆ ಪ್ರೊಸೀಜರ್ಸ್ ಏನಂತ ಗೊತ್ತಿರಲ್ಲ ನಮಗೆ, ಅದರಿಂದ ಏನೇನು ನಡೆಯುತ್ತೆ ಅಂತ.
ಓಕೆ, ಹೌದು, ಹಾ,
ಅದನ್ನು ನೋಡಿದಾಗ ತುಂಬ ಖುಷಿ ಅನಿಸ್ತು, ಚೆನ್ನಾಗಿತ್ತು.
ಓಕೆ.
ಅದಾದಮೇಲೆ ಅಲ್ಲಿ ಹೋಗಿ ಕ್ಯಾಶುವಲ್ ಆಗಿ, ನೀವು ಎಷ್ಟು ದಿನ ಎಷ್ಟೊತ್ತು ನಿದ್ದೆ ಮಾಡ್ತೀರಾ, ಎಷ್ಟೊತ್ತು ಜಿಮ್ಗೆ ಹೋಗ್ತೀರಾ, ಫ್ರೀ ಆಗಿದ್ದಾಗ ಏನು ಮಾಡ್ತೀರಾ, ನಿಮ್ಮ ಜೊತೆ ಯಾರ್ಯಾರು ಇರ್ತಾರೆ, ಎಷ್ಟು ಜನ ಇರ್ತಾರೆ, ಅಂದರೆ ಆಮೇಲೆ ಇವಾಗ ಒಂದಷ್ಟು ಜನಕ್ಕೆ ನೀವು ರೀಚ್ ಆಗಿದ್ದೀರಾ, ಅವ್ರು ಬಂದಾಗೆಲ್ಲ ನೀವು ಯಾವ ಥರ ರೀತಿ ರೆಸ್ಪಾಂಡ್ ಮಾಡ್ತೀರಾ, ಫ್ಯಾಮಿಲಿ ಜೊತೆ ಹೇಗಿರ್ತೀರಾ ಅನ್ನೋದು, ಆ ಥರ ಎಲ್ಲ ಒಂದು ಕ್ಯಾಶುವಲ್ ಕ್ವಶನ್ಸ್ ಅಷ್ಟೇ.
ಏನಿತ್ತು ಆ ಇಂಟರ್ವ್ಯೂ ಅಲ್ಲಿ? ಏನ್? ಹ್ಮ್ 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 ಓಕೆ. ಹ್ಮ್ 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 ಓಕೆ.
ಕೋಪ ಬರುತ್ತಾ ನಿಮಗೆ, ಗರ್ಲ್ ಫ್ರೆಂಡ್ ಇದ್ದಾರಾ, ಇಲ್ಲ ಕಮಿಟ್ ಆಗಿದ್ರಾ, ಈ ಥರ ಎಲ್ಲ ಮಾತುಗಳು.
ಮೊಬೈಲ್ ಯೂಸ್ ಮಾಡ್ಲಿಲ್ಲ ನೀವು?
ಹಾಂ, ಮೊಬೈಲ್
ತುಂಬಾ ಮೊಬೈಲ್ ಯೂಸ್ ಮಾಡ್ತೀರಾ ಜನರಲ್ ಆಗಿ?
ಸಿಕ್ಕಾಪಟ್ಟೆ ಯೂಸ್ ಮಾಡ್ತೀನಿ.
ಓಕೆ.
ನೈಟ್ 1 ಗಂಟೆ 2 ಗಂಟೆಗೂ ಕಾಲ್ ಬರುತ್ತೆ ನನಗೆ, ಮಾತಾಡ್ತಾ ಇರ್ತೀನಿ.
ಓ,
ಆ ಥರ ರೆಗ್ಯುಲರ್ ಆಗಿ ಯೂಸ್ ಮಾಡೇ ಮಾಡ್ತೀನಿ.
ಸೊ ಅಲ್ಲಿ ಕಷ್ಟ ಆಯ್ತಾ ಮತ್ತೆ ಒಂದ್ ತಿಂಗಳು ಮೊಬೈಲ್ ಬಿಟ್ಟಿರೋದು?
ನಂಗೆ ಹೇಳ್ತಲ್ಲ, ಯಾವುದು ಹೊಸದೇ ಅನಿಸಿಲ್ಲ. ನನ್ನ ಮನೆ ಓಡೆ ಫ್ಯಾಮಿಲಿ ಬಿಟ್ಟೋಗಿದ್ದು ನನ್ಗೆ ಯಾವುದೂ ಇಲ್ಲ, ಮೊಬೈಲ್ ಬಿಟ್ಟೋಗಿದ್ದು ಯಾವುದೂ ಇಲ್ಲ.
ಓಕೆ.
ಹೋದೆ ಮಾಮೂಲಿ ವಾಪಸ್ ಬಂದೆ ಅಷ್ಟೇ, ನನಗೆ ಯಾವುದು ಅನಿಸಿಲ್ಲ. ತಿರ್ಗಾ ಬಂದಾದ್ಮೇಲೆ ನಂಗೆ ಮೊಬೈಲ್ ಕಡೆ ಕಾನ್ಸಂಟ್ರೇಷನ್ ಇರಲಿಲ್ಲ. ಮನೆಗೆ ಬಂದು ಒಂದು 3-4 ಅವರ್ ಆದ್ಮೇಲೆ ಮೊಬೈಲ್ ಇಲ್ಲಿ ಅಂತ ಕೇಳಿದೆ, ಹಂಗಾಗ್ಬಿಟ್ಟಿತ್ತು ಅದು. ಆ ಥರ ಕ್ಯಾನ್ಸಲ್ ಆಗಿ ಇವಾಗಲೂ ಅಷ್ಟೇ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಇರ್ತೀನಿ, ದೊಡ್ಡದು ಅನ್ಸಲ್ಲ.
ಓಕೆ. ಸೊ ಏನ್ ತುಂಬಾ ಮಿಸ್ ಮಾಡ್ಕೋತೀರಾ ಈಗ ಬಿಗ್ ಬಾಸ್ ಮನೆಯದು? ಯಾಕೆಂದ್ರೆ ಒಂದು ತಿಂಗಳು ಇರೋದಂದ್ರೆ.
ಮೈಕು ಬಂದಾಗ ಸ್ಟಾರ್ಟಿಂಗಲ್ಲಿ ಮೈಕ್ ನಾನು ಚೆಕ್ ಮಾಡ್ತಿದ್ದೆ. ಅದಾದ್ಮೇಲೆ ನಿದ್ದೆ ಕಣ್ಣಲ್ಲಿ ನಾನು ಸಿಕ್ಕಾಪಟ್ಟೆ ಮಾತಾಡ್ತಾ ಇರ್ತೀನಿ, ನಿದ್ದೆ ಮಾಡಿದಾಗ ಸಿಕ್ಕಾಪಟ್ಟೆ ಮಾತಾಡ್ತಾ ಇರ್ತೀನಿ.
ಓಕೆ.
ನಮ್ಮ ಹುಡುಗ ಹೇಳ್ತಾ ಇರ್ತಾನೆ, ಬಸ್ ಯಾರ್ಯಾರಿಗೂ ಏನೇನೋ ಹೇಳ್ತಾ ಇರ್ತೀರ ಅಲ್ಲಿ ನೀವು, ಮೈಕ್ ಹಾಕೋ, ಜಾಸ್ತಿ ಮಾತಾಡಬೇಡ, ಹಿಂಗೆ ಕೂತ್ಕೊ ಅಂತ ಹೇಳ್ತಾ ಇರ್ತೀರ ಮನೆಯಲ್ಲಿ.
ಓ
ಅದೆಲ್ಲ ಮಾತಾಡ್ತಾ ಇದ್ದೆ. ಅಂದ್ರೆ ಅದೆಲ್ಲ ನೆನಪು. ಬೆಳಗ್ಗೆ ಎದ್ದಾದ್ಮೇಲೆ ಯಾವ ಸಾಂಗ್ ಹಾಕ್ತಾರೆ ಅಂತ ಒಂದು ಖುಷಿ.
ಓ
ಸಾಂಗ್ ಹಾಕಿದ ತಕ್ಷಣ ಫಸ್ಟ್ ತೊಳ್ತಿದ್ದೆ ನಾನು ಇಡೀ ಮನೇಲಿ.
ವಾವ್
ಅದಾದ್ಮೇಲೆ ಫಸ್ಟ್ ಬಿಗ್ ಬಾಸ್ಗೆ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದೆ ನಾನು ಮನೇಲಿ.
ವಾವ್,
ಅದೆಲ್ಲ ನೆನಪಾಗತ್ತೆ, ತುಂಬ ಮಿಸ್ ಮಾಡ್ಕೊತೀನಿ. ಅದ್ರ ಜೊತೆ ಕೂತ್ಕೊಂಡು ಊಟ ಮಾಡ್ತಾ ಇದ್ದಿದ್ದು. ಅಂದರೆ ಆಚೆ ಬಂದಾದ್ಮೇಲೆ ಸಿಗ್ತೀವಿ, ಇಲ್ಲ ಅಂತ ಹೇಳಲ್ಲ, ಆದರೆ ಆ ಮನೇಲಿ ಆ ಎನ್ವೈರ್ಮೆಂಟಲ್ಲಿ ಭೇಟಿ ಆಗೋದೇ ಬೇರೆ ಥರ, ಅದು ಅಲ್ಲಿರೋದೇ ಬೇರೆ ಥರ ಅದು ಫೀಲು.
ಕರೆಕ್ಟ್, ನಿಜ.
ಒಂದು ಮಿಸ್ ಮಾಡ್ಕೊತೀನಿ. ಪ್ರತಿಯೊಬ್ಬರು ಫ್ರೆಂಡ್ಶಿಪ್ಪು, ಮಾತುಗಳು, ನಮ್ಮ ಹಳ್ಳಿಕಟ್ಟೆ, ನಮ್ಮ ಬೀಮ್ ಬ್ಯಾಗು, ಅದೆಲ್ಲ ತುಂಬ, ನಮ್ಮ ಗ್ಯಾಂಗು ಎಲ್ಲರೂ ತುಂಬ ಮಿಸ್ ಮಾಡ್ಕೊತೀನಿ.
<laughs> ನಿಮ್ ಗ್ಯಾಂಗು. ವಾವ್. ನೀವು ಎರಡನೇ ವಾರನೇ ಕ್ಯಾಪ್ಟನ್ ಆಗ್ತೀರಾ. ಒಂಥರ ಲಕ್ಕಿ ಕ್ಯಾಪ್ಟನ್ ಅಂದ್ರೆ ತಪ್ಪಾಗಲ್ಲ, ಯಾಕೆಂದ್ರೆ ಆ ವಾರ ದಿನ್ಸಿಗೆ ಯಾವ ಕೊರತೆನೂ ಆಗಲ್ಲ. ಅಂಡ್ ಬೃಂದಾವನ ಟೀಮ್ ಬರುತ್ತೆ, ತಾರಮ್ಮ ಬರ್ತಾರೆ. ಸೊ ಯಾರಾದ್ರೂ ಹೇಳಿದ್ರ ನೀವು ಲಕ್ಕಿ ಕ್ಯಾಪ್ಟನ್ ಈ ಮನೆಗೆ, ಅಥವಾ ಏನ್ ನಿಮ್ಗೆ ಅನ್ನಿಸ್ತಾ ಲಕ್ಕಿ ಇದೀನಿ ನಾನು ಈ ಮನೆಗೆ ಅಂತ?
ನಮ್ಮಪ್ಪ ಇದ್ದಿದ್ದ ಕಡೆ ಅನ್ನ ಕೊರತೆ ಇಲ್ಲ ಅಂತ ಹೇಳೋರು.
ವಾವ್.
ಅದಾದಮೇಲೆ ಅದೇ ರೀತಿ ನನ್ನ ಮನೇಲಿ ನಾನಿದ್ದಾಗ ಅನ್ನ ಕೊಡ್ತಿರಲ್ಲ. ಯಾಕೆ ಅಂತ ಹೇಳಿದ್ರೆ, ನನ್ನ ಜೊತೆ ಎಷ್ಟೇ ಜನ ಇದ್ರು, ನನ್ನ ಫ್ಯಾಮಿಲಿಲಿ ಎಷ್ಟೇ ಜನ ಇದ್ರು, ನಾನು ಯಾವುದೇ ಫಂಕ್ಷನ್ ಕೂಡ ಮಾಡಿದ್ರು 2000 ಜನ ಅಂತ ಹೇಳಿದ್ರೆ ಇನ್ನೂ 200 ಜನ ತಿನ್ನೋಷ್ಟು ಊಟ ಮಾಡಿಸುತ್ತೆ ನಾನು ಎಕ್ಸ್ಟ್ರಾ, ಯಾವತ್ತಿಗೂ ಹಂಗೆ ನಾನು.
ವಾವ್,
ಅದ್ರಲ್ಲಿ ನಾನು ಮನೇಲಿ ಪ್ರೂವ್ ಆಯ್ತು ಅಂದಲ್ಲಿ ಎಲ್ಲರೂ ಹೇಳಿದ್ರು, ನೋಡಿ ರಕ್ಷಕ್ ಕ್ಯಾಪ್ಟನ್ ಆದಾಗ ಅನ್ನಕ್ಕೆ ಯಾವುದಕ್ಕೂ ನಮಗೆ ಕೊರತೆ ಇಲ್ಲ, ಇನ್ನೊಂದು ಖುಷಿಗಳಿಗೆ ಯಾವುದಕ್ಕೂ ಕೊರತೆ ಇಲ್ಲ, ಬರೀ ಹ್ಯಾಪಿ ಮೂಮೆಂಟ್ಸೇ ನಮ್ಗೆ ಈ ವಾರ ಬಂದಿರೋದು.
ಕೊರತೆ ಇರ್ಲಿಲ್ಲ. ಎಸ್,
ಬೃಂದಾವನ ಟೀಮ್ ಬರ್ತಾರೆ, ತಾರಮ್ಮ ಬರ್ತಾರೆ.
ಹೌದು
ಅದಾದಮೇಲೆ ತಾರಮ್ಮ ಬಂದಾಗ ಎಷ್ಟೋ ದಿನಸಿ ಐಟಮ್ಗಳು ಬಂದ್ಬಿಡುತ್ತೆ, 2 ವಾರ ಆಗುವಷ್ಟು ದಿನಸಿ ಐಟಮ್ಗಳು ಬರುತ್ತೆ.
ಹೌದು ಹೌದು,
ಆಮೇಲೆ ಯಾವುದು ಜಗಳ ನಡೆದಿರಲ್ಲ ಅಲ್ಲಿ, ಆ ಖುಷಿ ಇಡೀ ವಾರ ಹಂಗಿತ್ತು.
ತುಂಬಿದ ಮನೆ ತರ ಇತ್ತು.
ಅದಾದ್ಮೇಲೆ ಯಾವುದೇ ಜಗಳಗಳು ನಡೆದಿಲ್ಲ, ಮನಸ್ತಾಪಗಳು ನಡೆದಿಲ್ಲ, ಎಲ್ಲರೂ ತುಂಬ ಖುಷಿ ಖುಷಿಯಾಗಿ ಚೆನ್ನಾಗಿದ್ರು.
ಕರೆಕ್ಟ್,
ಒಂದೇ ಒಂದು ಬೇಜಾರಂದ್ರೆ ಇದೊಂದು ಸ್ಮೋಕಿಂಗ್ ಝೋನ್ ಒಂದು ಮುಚ್ತಾರೆ, ಅದು ಬಿಟ್ರೆ ಇನ್ ಯಾರಿಗೂ ಅದೇನಿಂದ ಯಾರಿಗೂ ಬೇಜಾರಾಗಿಲ್ಲ.
ಅದೊಂದು ಹೌದು.
ಇನ್ ಬಿಟ್ರೆ ಇನ್ನೆಲ್ಲ ಖುಷಿ ಮೂಮೆಂಟ್ಸ್, ಹ್ಯಾಪಿ ಮೂಮೆಂಟ್ಸ್. ಆ ಒಂದು ಖಂಡಿತ ಖಂಡಿತ ಆ ಒಂದು ವಾರ ನಾನು ಏನು ಮಾಡಬೇಕು ಅಂತ ಅನ್ಕೊಂಡಿದ್ದೆ ಅಂದ್ರೆ, ಒಬ್ಬ ಕ್ಯಾಪ್ಟನ್ ಆಗಿದ ತಕ್ಷಣ ರೇಗಾಡಿ ಕಿರ್ಚಾಡಿ ಮಾಡೋಂಥದ್ದಲ್ಲ, ಯಾರ ಕೈಲಿಂದ ಹೆಂಗ್ ಕೆಲಸ ಮಾಡಿಸ್ಬೇಕು ಅದು ಗೊತ್ತಿದ್ರೆ ಮಾಡ್ಸೇ ಮಾಡಿಸ್ತಾನೆ.
ಸೊ ಹ್ಯಾಪಿ ಬಿಗ್ ಬಾಸ್ ತರ ಇತ್ತು ನೀವು ಕ್ಯಾಪ್ಟನ್ ಆದಾಗ. ಎಸ್.
ಎಲ್ಲರೂ ನನ್ನ ಕ್ಯಾಪ್ಟನ್ಶಿಪ್ಪಲ್ಲಿ ಯಾರ್ಯಾರಿಗೆಲ್ಲ ಏನೇನು ಹೇಳಿದ್ದೆ ಕೆಲಸಗಳು ಅವರೆಲ್ಲ ಕರೆಕ್ಟಾಗಿ ನಿಭಾಯಿಸ್ತಾ ಇದ್ರು, ಚೆನ್ನಾಗಿ ಮಾಡ್ತಿದ್ರು. ನಾನು ಸುಮ್ಮನೆ ಒಂದು ಕೂಗಾಗ್ತಿದ್ದೆ, ಆಯ್ತಾ ಅಂತ, ಆಗಿದೆ ನೋಡ್ಕೊಬೋದು ಅಂತ ಹೇಳೋರು ಅಷ್ಟೇ. ಆ ಥರ ಅಂದರೆ ನಾನು ತುಂಬ ಜೋರಾಗಿ ಕಿರ್ಚಾಡಿ ರೇಗಾಡಿ ಹೈಲೈಟ್ ಆಗಬೇಕು ಅಂತ ಅದೆಲ್ಲ ನನಗಿಲ್ಲ. ಲೈಮ್ ಲೈಟಿಗೆ ಬರ್ಬೇಕು ಅನ್ನೋದಿಲ್ಲ, ಲೈಮ್ ಲೈಟಿಗೆ ಆಲ್ರೆಡಿ ಬಂದು ಖಂಡಿತ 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 100%.
ಸೊ ಒಳ್ಳೆ ಕ್ಯಾಪ್ಟನ್ ಅಂತ ಪ್ರೂವ್ ಮಾಡ್ಕೊಂಡ್ರಿ. ಯಾ, ಅಂಡ್ ಒಂದು ಹಗ್ಗದ ಟಾಸ್ಕ್ ಅಂತ ಬರುತ್ತೆ, ಅದರಲ್ಲಿ ನೀವು ತುಕಾಲಿ ಅವ್ರಿಗೋಸ್ಕರ ಆಡ್ತೀರಾ, ಅವ್ರನ್ನ ಸೇವ್ ಮಾಡಕ್ಕೆ.
ಹೌದು.
ಅಲ್ಲಿವರೆಗೂ ಓ ಇವ್ರೇನು ಮಾಡಲ್ವೇನೋ, ಚಿಕ್ಕವರು, ಚಿಕ್ಕ ಹುಡುಗ, ಸ್ಟ್ರೆಂತ್ ಇಲ್ಲ, ಈ ತರ ಎಲ್ಲ ಜನಕ್ಕೆ ಇರುತ್ತೆ ಥಾಟ್ಸ್ ಅಂತ ಅನ್ಸುತ್ತೆ. ಬಟ್ ಆ ಟಾಸ್ಕ್ ಅಲ್ಲಿ ನಿಮ್ಮನ್ನ ನೀವು ಪ್ರೂವ್ ಮಾಡ್ಕೋತೀರಾ, ಹೇಗಿತ್ತು ಆ ಫೀಲಿಂಗ್?
ಅಂದರೆ ಆ ಟಾಸ್ಕು ನಾನು ಹೋಗ್ತಾ ಇರಲಿಲ್ಲ, ಅಣ್ಣ ಇರಲಿ ನಾನು ನೋಡ್ತೀನಿ ಅಣ್ಣ ಅಂತ ಇದ್ದೆ. ಆಮೇಲೆ ವರ್ತೂರು ಸಂತೋಷ್ ಅವ್ರು ಇಟ್ಕೊಂಡು ಮತ್ತೆ ತುಕಾಲಿ ಸಂತೋಷ್ ಅವ್ರು ಇಬ್ಬರು ಇಟ್ಕೊಂಡು, ಇಲ್ಲ ನೀನು ಹೋಗು, ಅಸಮರ್ಥರಾಗಿದ್ದ ಇಷ್ಟು ದಿನ, ಇವಾಗ ನೀನು ಸಮರ್ಥರಾಗಿದ್ಯಾ, ಇವತ್ತಿಂದ ಇದೊಂದು ಫಸ್ಟ್ ಟಾಸ್ಕ್ ನೀನು ಇದರಲ್ಲೇ ನೀನು ಗೆಲ್ಲು, ನೀನು ಎಷ್ಟೊತ್ತಾಗುತ್ತೋ ನಿಂತ್ಕೋ, ನೀನು ನನ್ನ ಸೇವ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾನೇ ನಾಮಿನೇಷನ್ ಸೀಟಲ್ಲಿ ಕೂತ್ಕೊಂತೀನಿ, ನಿನಗೆ ನೀನು ಪ್ರೂವ್ ಮಾಡ್ಕೋ ಹೋಗು ಅಂತ ಹೇಳಿದ್ರು.
ಹ್ಮ್ ಹ್ಮ್ ಪ್ರೂವ್ ಮಾಡ್ಕೋ. ಹ್ಮ್ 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 ಹ್ಮ್
ಅದಾದಮೇಲೆ ಹೋದೆ, ನಿಂತ್ಕೊಂಡೆ ನಾನು. ಅದು ಫಸ್ಟ್ ಹಿಂಗೆ ಒಂದೆರಡು ಸ್ಟೆಪ್ ಇಟ್ಟೆ, ಅಂದರೆ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ ಗೇಮ್, ಬಜರ್ ಅಂದಿರಲಿಲ್ಲ, ಹಿಂಗೆ ಇಟ್ಟೆ, ಯಾಕೋ ಟೈಟ್ ಇದ್ದಂಗೆ ಇದೆಯಲ್ಲಪ್ಪ ಸ್ವಾಮಿ ಹೋಗುತ್ತಾ ಅಂತ ಅನ್ಕೊಂಡೆ.
<laughs>
ರಪ್ ಅಂತ ಜೈ ಆಂಜನೇಯ ಅನ್ಕೊಂಡು ಎರಡೆರಡು ಸೆಕೆಂಡ್ಗೆ ಹಾಕೊಂಡು ಮೂರನೇ ಸೆಕೆಂಡ್ಗೆ ಹಿಡಿದ್ಬಿಟ್ಟೆ ಪೋಲ್ನ.
ವಾವ್.
ನಾನು, ವಿನಯ್, ಕಾರ್ತಿಕ್, ಆಮೇಲೆ ನಮೃತ ಪಾಪ ಸಿರಿಮಾವ, ಇವ್ರು ಇಬ್ರು ಯೋಚನೆ ಮಾಡಿದ್ವಿ, ಇನ್ನೂ ಕಷ್ಟ ಬೀಳ್ತಾ ಇದ್ರು.
ಹ್ಮ್ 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 ಹ್ಮ್
ನಾವು ಮೂರು ಜನ ಹೋಗಿ ನಿಂತ್ಕೊಂಡ್ರಿ ಕರೆಕ್ಟಾಗಿ. ಆಮೇಲೆ ಸ್ವಲ್ಪ ಎಳಿತಾ ಇತ್ತು, ಚೆಸ್ಟ್ ಹತ್ರ ಎಲ್ಲ ಇಟ್ಕೊಂಡಂಗಿತ್ತು, ಫೀಲ್ ಚೆನ್ನಾಗಿತ್ತು ಅದು.
ಹ್ಮ್
ಆಮೇಲೆ ನೀರು ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು ಎರಡನೇ ಬಸ್.
ಹೌದು.
ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಒರಿಜಿನಲ್ ಗೇಮು.
ಹ್ಮ್
ಎಲ್ಲರೂ ಪ್ರವೋಕ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು, ಬಿಟ್ಬಿಡು ಅವನೇ ನಿಮ್ಮ, ಅದು ನಮ್ಮ ಇಶಾನಿ, ಅವನೇ ನಿಮ್ಮ ಅಪ್ಪ ಅಲ್ಲ, ಬಿಟ್ಬಿಡು, ಹಂಗೆ ಹಿಂಗೆಲ್ಲ ಒಂದಷ್ಟು ಪ್ರವೋಕ್ಗಳು. ಅಂದರೆ ಆ ಗೇಮ್ಗೆ ಟಾಸ್ಕ್ಗೆ ಯಾರು ಪರ್ಸ್ನಲ್ ಆಗಿ ಟಾಂಟ್ ಮಾಡಕ್ ಬಂದಿಲ್ಲ.
ಹ್ಮ್ ಕರೆಕ್ಟ್, ನಿಜ ನಿಜ ನಿಜ.
ಅಲ್ಲಿ ನಾನು ಬಿಡಬೇಕಿತ್ತು, ಬೇರೆಯವ್ರನ್ನ ಸೇವ್ ಮಾಡ್ಕೊಬೇಕಿತ್ತಲ್ಲ, ಅದಕ್ಕೋಸ್ಕರ ಅಷ್ಟೇ. ಅಲ್ಲೂ ನಾನು ಬಿಡಲಿಲ್ಲ. ನಾನು ಹೇಳ್ತಿದ್ದೆ, ಇಲ್ಲಿ ನಾನು ತುಕಾಲಿ ಅವ್ರನ್ನ ಸೇವ್ ಮಾಡಕ್ ಬಂದಿಲ್ಲ, ನನ್ನ ಒಂದು ಎನರ್ಜಿನ ನಾನು ಪ್ರೂವ್ ಮಾಡ್ಕೊಬೇಕು.
ಹ್ಮ್ ಎಸ್.
ಒಂದು ವಾರದಿಂದ ನಾನು ಗೇಮ್ ಮಾಡಿಲ್ಲ, ನನಗೂ ಅದು ಕೋಪ ಇದೆ, ಅದೊಂದು ದ್ವೇಷ ಇದೆ, ನನಗೊಂದು ಕಿಚ್ಚಿದೆ, ನಾನು ನುಗ್ಗಬೇಕಿಲ್ಲಿ ಅನ್ನೋದು ತೋರಿಸ್ಬೇಕು ನಾನು ಇಲ್ಲಿ ಅಂತ.
ಹ್ಮ್ ಹ್ಮ್
ನಾನು ಮೂರು ಜನ ಹುಡುಗರು ನಿಂತಿದ್ದೀನಿ, ಇಬ್ರು ಹುಡುಗಿರು ಡ್ರಾಪ್ ಮಾಡಿಬಿಟ್ರು. ಆಮೇಲೆ ಮೂರನೇವ್ರು ನಾನು ಮೇ ಬಿ ಹತ್ತತ್ರ ಒಂದು 2 ಅವರ್ಸ್ ಮೇಲೆ ನಿಂತಿದ್ದೆ.
ಹೌದು ಹೌದು
ಎಲ್ಲರಿಗಿಂತ ಟಾರ್ಗೆಟ್ ನನಗೆ ಇದ್ದಿದ್ದಲ್ಲಿ ನೀರು ಚೆನ್ನಾಗಿ ಹೊಡೆದು ಒಂದು ಅರ್ಧ ಸ್ವಿಮ್ಮಿಂಗ್ ಪೂಲ್ ನನಗೆ ಹಾಕ್ಬಿಟ್ಟಿದ್ರು, ನೀರೆಲ್ಲ ಖಾಲಿ ಮಾಡಿದ್ರು.
ಹೌದು.
ಸಂಗೀತ, ಮೈಕಲ್ಲು, ನಾನು ಹೇಳ್ತಾ ಇದ್ದೀನಿ ಮೂಗುಗೆ ಕಿವಿಗೆಲ್ಲ ಹೊಡಿಬೇಡಿ, ಉಸಿರಾಡಕ್ಕೆ ತೊಂದರೆ ಆಗ್ತಿದೆ ಅಂತ. ಹಂಗೂ ಬಿಡ್ಲಿಲ್ಲ, ಹೊಡಿತಾನೆ ಇದ್ರು. ಇಲ್ಲ ಬಿಟ್ಬಿಡು ಇವಾಗ, ಹೊಡೆಯಲ್ಲ, ನೀರು ಹೊಡೆಯಲ್ಲ, ಬಿಟ್ಬಿಡು ಇವಾಗ ಅಂತ.
ಬಿಟ್ಬಿಡು. ಹ್ಮ್
ನಮ್ಮ ತಾಯಿ ನಾನು ಬಿಡಲ್ಲ, ಹೊಡಿತಾನೆ ಇರ್ರಿ ನಾನು ನೀರು ಅಂತ. ಅಲ್ಲಿಂದ ಸ್ಟಾರ್ಟ್ ಆಗಿ ಒಂದು ಅದೊಂದು ಜೋಶ್ ಆ ಗೇಮಿಂದ. ಅಲ್ಲಿಂದ ಪ್ರೂವ್ ಆಯ್ತು ಇಡೀ ಮನೆಗೆ. ಆಮೇಲೆ ನೆಕ್ಸ್ಟ್ ಬರ್ತಾ ಬರ್ತಾ ಎಲ್ಲ ಗೇಮ್ಗಳು ಗೆದ್ಕೊಂಬಂದೆ. ಆಮೇಲೆ 10 ಟಾಸ್ಕ್ ಒಂದು ಬರುತ್ತೆ, 1 2 3 ನಂಬರ್ ಕೂಗ್ತಾರೆ, ಹೋಗಿ ಹತ್ಬೇಕು.
ಹ್ಮ್ ಹ್ಮ್ ಹೌದು.
ಎಷ್ಟು ಸಲ ಕರೆದ್ರು ಬಿಗ್ ಬಾಸ್ ಅಷ್ಟು ಸಲ ನಾನು ಫಸ್ಟ್ ನಾನೇ ಹತ್ತಿದ್ದೆ ಆ ಸ್ಪೀಡ್ ಗೇಮಲ್ಲಿ.
ವಾವ್.
ಒಂದಷ್ಟು ಪ್ರೂವ್ಗಳು ಮಾಡ್ಕೊಳ್ಳೋ ಟೈಮ್ಗಳು ಸಿಕ್ತು. 100% ನಾನು ಪ್ರೂವ್ ಮಾಡ್ಕೊಂಡೆ. ಕ್ಯಾಪ್ಟನ್ ಆಗುವಂಥ ಯೋಗ ಸಿಕ್ತು. ಅಲ್ಲೊಂದು ನಾಮಿನೇಷನ್ ಇತ್ತು, ಅದ್ರಲ್ಲಿ ನನ್ನ ಎಲ್ಲರೂ ನಾಮಿನೇಟ್ ಮಾಡಿದ್ರು ಆಗಲಿ ಅಂತ. ಆಮೇಲೆ ಆ ಟಾಸ್ಕಲ್ಲೂ ಕೂಡ ನಾನೇ ಗೆದ್ದೆ, ಕ್ಯಾಪ್ಟನ್ ಆದೆ ಮನೆಗೆ. ಹೊರಗಡೆ ಹೋಗೋದೇ ಒಂದು ಖುಷಿ, ಅದರಲ್ಲಿ ಕ್ಯಾಪ್ಟನ್ ಆಗಿರೋದು ಇನ್ನೂ ದೊಡ್ಡ ಖುಷಿ.
ಹೌದು, ಇನ್ನೂ ಖುಷಿ.
ನೆಕ್ಸ್ಟ್ ಡೇ ಬೆಳಗ್ಗೆ ಇನ್ನೊಂದು ಸ್ವೀಟು, ಫಸ್ಟ್ ಸ್ವೀಟ್ ಕ್ಯಾಪ್ಟನ್ ಅಂದರೆ ಎರಡನೇ ಸ್ವೀಟು ಉತ್ತಮ ತೊಗೊಂಡಿದ್ದು, ಎಲ್ಲರೂ ಉತ್ತಮ ರಕ್ಷಕ್ ಅಂತ ಹೇಳಿದ್ರು.
ಹೌದು.
ಚೆನ್ನಾಗಿ ಅನಿಸ್ತು, ಖುಷಿ. ಫಸ್ಟ್ ನಿಪ್ಪಾನ್ ಪೇಂಟ್ ವಾಲ್ಗೆ ಫಸ್ಟ್ ನನ್ನ ಫ್ಯಾಮಿಲಿ ಫೋಟೋ ಬಿದ್ದಿದ್ದು, ಫಸ್ಟ್ ಉತ್ತಮ ಒಂದು ಮೆಡಲ್ ನಂದೇ ಬಿದ್ದಿದ್ದು, ಖುಷಿ ಇದೆ.
ನಿಮ್ದ ಮೆಡಲ್. ಒಂದು ಚಿಕ್ಕ ಟೈಮಲ್ಲಿ ಇದ್ರೂ ನೀವು ಸಾಕಷ್ಟು ಪ್ರೂವ್ ಮಾಡ್ಕೊಂಡು ಬಂದಿದ್ದೀರಾ ನಿಜವಾಗ್ಲೂ. ಅಂಡ್ ನಮಗೆ ಹೆಮ್ಮೆ ಅನ್ಸುತ್ತೆ, ಯಾಕೆಂತಂದ್ರೆ ಬುಲೆಟ್ ಪ್ರಕಾಶ್ ಸರ್ ಅಂತಂದ್ರೆ ಎಲ್ರಿಗೂ ಫೇವ್ರೇಟ್. ಅಂಡ್ ಅವರ ಮಗ ಇವತ್ತು ಅವ್ರು ಓನ್ ಆಗಿ ಒಂದು ಪ್ರೂವ್ ಮಾಡ್ಕೊಂಡಿದ್ದಾರೆ. ಅಂಡ್ ನಿಜವಾಗ್ಲೂ ಹೆಮ್ಮೆ ಅಂತ ಅನ್ಸುತ್ತೆ ನಿಮ್ ಬಗ್ಗೆ.
Thank you, thank you, thank you.
So yes, Bigg Boss ಮನೇಲಿ ನಿಮಗೆ ಸಿಕ್ಕಾಪಟ್ಟೆ ಕ್ಲೋಸ್ ಆಗಿದ್ದವರು ತುಕಾಲಿ ಸಂತೋಷ್ ಅವರು.
ಹಾಂ,
ಹೇಗೆ ಆ ಬಾಂಡ್ ಹೇಗೆ ಬೆಳೆದಿದ್ದಲ್ಲಿ ಮನೇಲಿ?
ಅಲ್ಲ, ಅವ್ರು ಒಬ್ರ ಜೊತೆನೆ ಅಂತ ಅಲ್ಲ, ಪ್ರತಿಯೊಬ್ಬರ ಜೊತೆನೂ ನಾನು ಅಷ್ಟೇ ಖುಷಿ ಖುಷಿಯಾಗಿದ್ದೆ, ಚೆನ್ನಾಗಿತ್ತು. ಒಂದಷ್ಟು ಟೈಮ್ ಪಾಸ್ ಮಾಡಬೇಕು ಹಂಗೆ ಹಿಂಗೆ ಅಂತ ಹೇಳಿದ್ರೆ ಗಾರ್ಡನಲ್ಲಿ ಬಂದು ಬೀಮ್ ಬ್ಯಾಗ್ ಹಾಕೊಂಡು ಒಂದು 3 ಜನ ಒಂದಷ್ಟು ಹರಟೆಗಳು ಹೊಡಿತಾ ಇದ್ವಿ.
ಅಡ್ಡ ಹೊಡಿತಾ
ನಾನು ಸಿಗಾಕೊಂತೀನಿ ಅಂತ ಗೊತ್ತು, ನಾನು ತುಂಬಾ ಚಾಲಾಕು, ನೀವು ಮಾತಾಡಿ ನಾನು ಕೇಳಿಸ್ಕೊಂತೀನಿ ಅಂತ ನಾನು ಸುಮ್ಮನೆ ಆಗ್ಬಿಡ್ತಿದ್ದೆ. ಸುಮ್ಮನೆ ಯಾಕಪ್ಪ ನಾನು ಸಿಗಾಕೊಳ್ಳೋದು ಅಂತ. ಅದು ಇನ್ನೊಂದು ಎರಡನೇ ವಾರದಲ್ಲೇ ಸುದೀಪ್ ಅಣ್ಣ ಕೇಳ್ತಾರೆ, ಬಿ ಬ್ಯಾಂಕ್ ತೊಗೊಂಬನ್ನಿ ಇಲ್ಲಿ ಕೂತ್ಕೊಳ್ಳಿ, ಏನು ಮಾತಾಡ್ತೀರಿ ಇಲ್ಲ ಒಂದ್ಸಲ ಮಾತಾಡಿ ತೋರಿಸಿ ಅಂತ.
ಮಾತಾಡಿ.
ಅಣ್ಣ ಅಂದೆ, ಅಣ್ಣ ವಿಡಿಯೋ ಹಾಕ್ಬಿಡಿ, ನಾನು ಏನು ಮಾತಾಡಿಲ್ಲ ಅಣ್ಣ, ನಾನು ಸುಮ್ಮನೆ ಕೂತ್ಕೊಂಡಿದ್ದೆ, ಇದು ಅದೇ ಆರೆಂಜ್ ತಿನ್ಕೊಂಡು ಅಂತ ಹೇಳಿದೆ. ಅಂದ್ರೆ ಕ್ಯಾಶುವಲ್ ಆಗಿ ಒಂದಷ್ಟು ಕಾಮಿಡಿ ಟಾಕ್ಸ್, ಅಲ್ಲಿ ಯಾರು ಸೀರಿಯಸ್ ಆಗಿ ಮಾತಾಡ್ತಾ ಇರಲಿಲ್ಲ.
ಹ್ಮ್
ನಾನು ವರ್ತೂರಣ್ಣ ಮತ್ತು ಸಂತೋಷ್ ಅಣ್ಣ ಎಲ್ಲರೂ ಕ್ಯಾಶುವಲ್ ಆಗಿ ಒಂದಷ್ಟು ಹ್ಯಾಪಿ ಟಾಕ್ಸು, ಒಂದಷ್ಟು ಜನ ಇಮಿಟೇಟ್ ಮಾಡೋದು, ಇವ್ರು ಹಿಂಗೆ ಮಾಡ್ತಾರೆ ಇವ್ರು ಹಿಂಗೆ ಮಾಡ್ತಾರೆ ಅಂತ ನಡೆಯೋದು, ವಾಕಿಂಗ್ ಸ್ಟೈಲ್ ಎಲ್ಲ ತೋರ್ಸೋದು, ಚೆನ್ನಾಗಿತ್ತದು.
ಹ್ಮ್ ಹ್ಮ್ ಸೊ ಈಗ ನೀವ್ ಕಂಡ ಹಾಗೆ ಬಿಗ್ ಬಾಸ್ ಮನೆಯಿಂದ ನೀವು ಹೊರಗ್ ಬಂದ್ಮೇಲೆ ಜನ ನಿಮ್ಮ ವ್ಯಕ್ತಿತ್ವದ ಬಗ್ಗೆ ಏನ್ ಮಾತಾಡ್ತಿದ್ದಾರೆ?
ಜನ ಏನು ಅನ್ಕೊಂಡಿದ್ರು ಅಂತ ಹೇಳಿದ್ರೆ, ರಕ್ಷಕ್ ಹೋದ್ರೆ ಸಿಕ್ಕಾಪಟ್ಟೆ ಕಿರ್ಚಾಡ್ತಾನೆ, ಹೊಡೆದಾಡ್ತಾನೆ, ಬಾಯಿ ತಪ್ಪಿ ಏನೋ ಹೇಳ್ಬಿಡ್ತಾನೆ ಅಂತ.
ಬುಲೆಟ್ ತರ ಸೌಂಡ್ ಮಾಡ್ತಾರೆ.
ಅಂದರೆ ಸೌಂಡ್ ಮಾಡಿಲ್ಲ ಅಂತ 100% ಸೌಂಡ್ ಮಾಡಿದ್ದೀನಿ, ಅದು ಟೆಲಿಕಾಸ್ಟ್ ಮಾಡಿಲ್ಲ ಅಂತ ಆವಾಗಲೇ ಹೇಳಿದ್ದೀನಿ.
ಕರೆಕ್ಟ್.
ಅದೇ ಅನ್ಕೊಂಡಿದ್ದು ಸಿಕ್ಕಾಪಟ್ಟೆ ಕೋಪಿಸ್ತ ಅವನು ಹಂಗೆ ಹಿಂಗೆ ಅಂತ.
ಹ್ಮ್
ಅವನೆಷ್ಟು ಫ್ಯಾಮಿಲಿ ಬಾಯ್, ಅವನೆಷ್ಟು ಹೋಮ್ಲಿ, ಅವನು ಎಲ್ಲರ ಜೊತೆ ಹೇಗಿರ್ತಾನೆ, ಎಲ್ಲರ ಜೊತೆ ಹೇಗೆ ನಡ್ಕೊತಾನೆ, ಎಲ್ಲರ ಜೊತೆ ಹೇಗೆ ಮಾತಾಡ್ತಾನೆ ಅನ್ನೋದು ಎಲ್ರಿಗೂ ಗೊತ್ತಾಗಬೇಕಿತ್ತು. ಅದು ತಿಳಿಸಿದ್ದೀನಿ ನಾನು. ಆಚೆ ಬಂದಾದ್ಮೇಲೆ ಎರಡನೇ ಮುಖ ರಕ್ಷಕ್ದು, ರಕ್ಷಕ್ ಈಗೂ ಇರ್ತಾನ ಅನ್ನೋದು ಜನಕ್ಕೆ ಗೊತ್ತಾಗಿದೆ.
ಎಸ್ ಹಾ
ಯಾಕೆ ಅಂತ ಹೇಳಿದ್ರೆ, ಸಮಯ ಬಂದಾಗ ನಾನು ಹಂಗಿರ್ತೀನಿ ಹೊರ್ತು ಬಿಟ್ಟರೆ ನಾನು 24 ಗಂಟೆ ಬರೀ ಕೋಪ, ಬರೀ ಇದರಲ್ಲೇ ಇರಲ್ಲ.
ಹ್ಮ್
ನನ್ನ ಕೆಲಸ ನನಗೂ ಗೊತ್ತು ನಾನು ಏನು ಮಾಡಬೇಕು ಅನ್ನೋದು. ಅದು ಎಲ್ಲೋ ಒಂದು ಕಡೆ ಇಂಟರ್ವ್ಯೂ ನೋಡಿ, ಎಲ್ಲೋ ಒಂದು ಕಡೆ ನನ್ನ ನೋಡಿ ಅದನ್ನು ಅನ್ಕೊಂಡಿರ್ತಾರೆ ರಕ್ಷಕ್ ತುಂಬ ಕೋಪಿಸ್ತಾ ಮಾತಾಡ್ತಾನೆ ಅಂತ. ಅವನೆಷ್ಟು ಜಾಲಿ ಮನುಷ್ಯ, ಅವನೆಷ್ಟು ಹ್ಯಾಪಿ ಬಾಯ್, ಅವನೆಷ್ಟು ಫ್ಯಾಮಿಲಿ ಬಾಯ್, ಅದು ಬಿಗ್ ಬಾಸ್ ಮನೆ ಒಡೆ ತಿಳಿಸ್ಕೊಡ್ತು.
ಹಾ
ಮನೆ ಒಡೆ ಇದ್ದವ್ರಿಗೂ ಅದನ್ನೇ ಅನ್ಕೊಂಡ್ರು ಅಂತೆ. ಅಂದರೆ ನಿಮ್ಮ ವೀಡಿಯೋಸ್ ಎಲ್ಲ ನೋಡಿದಾಗ ನೀವು ತುಂಬ ಸ್ಟ್ರೇಟ್ ಫಾರ್ವರ್ಡು, ಹಂಗೆ ಹಿಂಗೆ ಇಷ್ಟಾಗಿ ಮಾತಾಡ್ತೀರಾ ಅನ್ಕೊಂಡ್ವಿ, ಇಷ್ಟು ಹ್ಯಾಪಿಯಾಗಿದ್ದೀರಾ, ಚೆನ್ನಾಗಿದ್ದೀರಾ, ಒಳ್ಳೆ ಆರ್ಟ್ ಪರ್ಸನ್ ನೀವೆಲ್ಲ ಹಂಗೆ ಅಂತ ಹೇಳಿದ್ರು.
ಸೊ ತಾಳ್ಮೆನೂ ಇದೆ ರಕ್ಷಕಗೆ ಅನ್ನೋದು ಒಂದು ಗೊತ್ತಾಯ್ತು ಈ ಮನೆಯಿಂದ.
100% ತಾಳ್ಮೆ ಇಲ್ಲ ಅಂತ ಹೇಳಿದ್ರೆ, ಇಲ್ಲ ಏನೋ ಮಾಡ್ಕೊಬೇಕು ಅಂತ ಹೇಳಿದ್ರೆ ಇಷ್ಟೊತ್ತಿಗೆ ನಾನು ಅದು ಸಿನಿಮಾ ಮಾಡ್ತಾ ಇದ್ದೆ.
ಕರೆಕ್ಟ್.
ಏನಕ್ಕೋ ಕೈ ಹಾಕಿ ಏನಕ್ಕೋ ಮಾಡೋಕ್ಕೋಗಿ ನಾನು ದುಡ್ಡುಗೋಸ್ಕರ ಆಸೆ ಬಿದ್ದಿದ್ರೆ, ಇಲ್ಲ ತಾಳ್ಮೆ ಇರಲಿಲ್ಲ ಅಂತ ಹೇಳಿದ್ರೆ ಇಷ್ಟು ನಾನು ಒಂದು 10 ಸಿನಿಮಾ ಮಾಡ್ಬಿಡ್ತಿದ್ದೆ.
ಹ್ಮ್ ಹ್ಮ್
ತಾಳ್ಮೆ ಅನ್ನೋದಕ್ಕೆ ರಕ್ಷಕ್ನ ಇಲ್ಲಿ ಗಂಟ ಜನ ಗುರುತಿಸಿರೋದು, ಜನ ರಕ್ಷಕ್ನ ಇಲ್ಲಿ ಗಂಟ ನೋಡ್ತಿರೋದು. ಇಲ್ಲ ಅಂತ ಹೇಳಿದ್ರೆ ನಾನು ಎಲ್ಲರ ಥರ ಕ್ಯಾಶುವಲ್ ಆಗಿ ಅದು ಇದು ಮಾಡ್ಕೊಂಡು ಇದ್ಬಿಟ್ಟಿದ್ರೆ ಎಲ್ಲರ ಜೊತೆ ಸಾವಿರದಲ್ಲಿ ನಾನು ಒಬ್ಬ ಆಗ್ತಿದ್ದೆ. ಅದು ನಂಗೆ ಆಗ್ಬೇಕನ್ನೋ ಆಸೆ ಇಲ್ಲ. ನಾನು ಸ್ವಲ್ಪ ಡಿಫ್ರೆಂಟು, ನಾನೇನೋ ಬೇರೆ ಮಾಡ್ಬೇಕನ್ನೋದು ಆಸೆ ಇದೆ ಅಷ್ಟೇ.
ಸೊ ಈ ತಾಳ್ಮೆ, ಈ ಕೂಲ್ ಕಾಮ್ ಮೈಂಡು ಇದು ಅಮ್ಮನಿಂದ ಬಂದಿರೋದಾ ಜೀನ್ಸು, ಇಲ್ಲ ಅಪ್ಪನಿಂದ ಬಂದಿರೋದಾ? ಇಬ್ರಲ್ಲಿ ಯಾರು ಸ್ವಲ್ಪ ತಾಳ್ಮೆ ಜಾಸ್ತಿ ಕೂಲ್ ಆಗಿದ್ದಿದ್ದು?
ಒಂದೊಂದು ಟೈಮ್ ನಮ್ಮ ಅಮ್ಮನೂ ಟೆನ್ಷನ್ ತಗೊಂತಾರಿಲ್ಲ ಅಂತ ಹೇಳಿದ್ರೆ ನಮ್ಮ ಅಪ್ಪನೂ ಬೈತಾ ಇರ್ತಾರೆ, ನಮ್ಮ ಅಪ್ಪನೂ ರೇಗಾಡೋರು. ಅದು ಹಂಗೆ ಅಂದರೆ ಒಂದಷ್ಟು ಎಕ್ಸ್ಪೀರಿಯನ್ಸ್ಗಳು, ಜೀವನದ ಪಾಠಗಳು ಹಂಗೆ ಹೇಳ್ಕೊಟ್ಬಿಡುತ್ತೆ, ಯಾವ ಟೈಮಲ್ಲಿ ಹಿಂಗೆ ಹೆಂಗಿರ್ಬೇಕು ಏನೇನು ಅಂತ.
ಹ್ಮ್ ಹೌದು.
ಆ ಥರ ನಾನು ನಿಂತ್ಕೊಂಡು ಹೋಗ್ತೀನಿ ಹೊರತು ಬಿಟ್ಟರೆ ಬೇರೆ ಎಂಥದ್ದು ಇಲ್ಲ. ನನ್ನ ರೀಸನ್ ಒಬ್ರನ್ನ ಹಾಳು ಮಾಡಬೇಕು, ಇಲ್ಲ ಒಬ್ರ ಮನಸ್ಥಿತಿ ಹಾಳು ಮಾಡಬೇಕು ಅನ್ನೋದು ನನ್ನ ಮೈಂಡ್ ಸೆಟ್ ಇಲ್ಲ.
ಹ್ಮ್
ನಾನು ಖುಷಿಯಾಗಿದ್ದೀನ, ನನ್ನ ಜೊತೆ ಇರೋರು ಖುಷಿಯಾಗಿದ್ದಾರಾ, ನಮ್ಮ ಅಪ್ಪ ನಮ್ಮ ಅಮ್ಮ ಖುಷಿಯಾಗಿದ್ದಾರೆ, ಅದೇ ನಂಗೆ ಸಾಕು.
ಹ್ಮ್
ಎಲ್ಲೋ ಇಟ್ಕೊಂಡು ನಮ್ಮ ಅಪ್ಪ ನನ್ನ ಆಶೀರ್ವಾದ ಮಾಡ್ತಾ ಇರ್ತಾರೆ, ಇಲ್ಲಿ ಗಂಟ ಬೆಳೆಸಿದ್ದಾರೆ ಜನ ನನ್ನ, ಮುಂದಕ್ಕೂ ಬೆಳೆಸ್ತಾರೆ ಅನ್ನೋ ಒಂದು ಭರವಸೆ ಇದೆ, ಒಂದು ಆಸೆ ಇದೆ, ಹೋಗ್ತಾ ಇರುತ್ತೆ ಜರ್ನಿ.
Of course S. So ಈಗ ಬಿಗ್ ಬಾಸ್ ಮನೆಯಲ್ಲಿ ಇರುವಂತ ಕಂಟೆಸ್ಟೆನ್ಸ್ ಅಲ್ಲಿ ಯಾರಿಗಾದ್ರೂ ಸಾರಿ ಹೇಳ್ಬೇಕು ಅಥವಾ thanks ಹೇಳ್ಬೇಕು ಅಂದ್ರೆ ಯಾರ್ಗ್ ಹೇಳ್ತೀರಾ?
ಪ್ರತಿಯೊಬ್ಬರಿಗೂ thanks ಹೇಳ್ತೀನಿ, ಯಾರಿಗೂ ಸಾರಿ ಹೇಳಲ್ಲ. ಯಾಕಂದರೆ ನಾನು ಯಾರಿಗೂ ಬೇಜಾರು ಮಾಡಿಲ್ಲ, ಎಲ್ಲರ ಜೊತೆ ಖುಷಿ ಖುಷಿಯಾಗಿ ಇದು ಬಂದಿರೋದ್ರಿಂದ ಎಲ್ರಿಗೂ thanks ಹೇಳ್ತೀನಿ. ಯಾಕಂದ್ರೆ ಹೇಳಿದ್ರೆ ಒಬ್ಬ ಚಿಕ್ಕ ಹುಡುಗನ ಮನೆ ಒಡ ಇದ್ದಾಗ ಒಂದಷ್ಟು ಚೆನ್ನಾಗಿ ನೋಡ್ಕೊಂಡ್ರೆ ಎಲ್ರೂ, ಯಾರಿಗೂ ಬೇಜಾರು ಮಾಡಿಲ್ಲ, ನಾನು ಯಾರೂ ಬೇಜಾರು ಮಾಡಿಲ್ಲ ಎಲ್ಲರೂ.
ಪ್ಯಾಂಪರ್ ಮಾಡ್ತಿದ್ರಾ ಚಿಕ್ಕ ಹುಡುಗ ಅಂತ?
ಇಲ್ಲ, ಅದೆಲ್ಲ ಎಂಥದ್ದು ಇಲ್ಲ, ಆ ಥರ ಎಲ್ಲ ಪ್ಯಾಂಪರ್ ಮಾಡಿದ್ರೆ ನಾನು ಯಾವ ಲೆವೆಲ್ ಮಾಡ್ಬೇಕಿತ್ತು ಹಂಗೆ ಮಾಡ್ಬಿಡ್ತಿದ್ದೆ. ಆಮೇಲೆ ನಂತರ ನಾನು ಬಂದ್ಬಿಡ್ತಿತ್ತು ಅಷ್ಟೇ. ಆಮೇಲೆ ಅದೆಲ್ಲ ಯಾರೂ ಮಾಡಿಲ್ಲ. ಇದ್ರ ಜೊತೆ ಅಂದರೆ ಅವ್ರ ಏಜ್ ತಕ್ಕಂಗೆ ನಾನಿದ್ನಲ್ಲ, ಅದಕ್ಕೋಸ್ಕರ ಅವ್ರಿಗೆ ಆ ಥರ ಫೀಲ್ ಅನಿಸ್ತಾ ಇರಲಿಲ್ಲ.
Okay. Okay.
ಇನ್ನೊಬ್ರು ಎಲ್ಲರೂ ಹೇಳೋರು, ಏನು ಈ ಲೆವೆಲ್ ತಿಳ್ಕೊಂಡಿದ್ಯಾ ನೀನು, ಈ ಲೆವೆಲ್ ನಾಲೆಜ್ ಇದೆ ನಿನಗೆ, ಜೀವನ ಕಲ್ತಿದ್ಯಾ, ಹೆಂಗಿರ್ಬೇಕು, ಯಾರ ಜೊತೆ ಹೆಂಗೆ ಮಾತಾಡ್ಬೇಕು ಅನ್ನೋದು ಕಲ್ತಿದ್ಯಾ ಅಂತ ಹೇಳೋರು.
Yeah.
ಅದೊಂದಷ್ಟು ಎಕ್ಸ್ಪೀರಿಯನ್ಸ್ ಆಚೆ ಆಗಿರೋದಕ್ಕೋಸ್ಕರ ನಾನು ಹೊರಗಡೆ ಹೋಗಿ ನಂಗೆ ತುಂಬ ಈಸಿ ಅನಿಸ್ತು. ನನಗೆ ಹೊರಗಡೆ ಹೋಗೋಕ್ಕಿಂತ ಮುಂಚೆ ಒಂದಷ್ಟು ಕ್ವಶನ್ಸ್ಗಳು ಕೇಳ್ತಾರೆ ಇಂಟರ್ವ್ಯೂನಲ್ಲಿ, ನಿಮಗೆ ಹೊರಗಡೆ ಹೋದಾಗ ಎಲ್ಲರೂ ದೊಡ್ಡ ದೊಡ್ಡವ್ರೆ, ನೀವು ತುಂಬ ಚಿಕ್ಕವರು, ಮನೆಗೆ ಒಬ್ಬರೇ ಆಗಿರ್ತೀರಾ, ನಿಮಗೇನು ಸ್ಪೆಷಲ್, ನಿಮಗೇನು ಭಯ ಅನ್ಸಲ್ವಾ ಅಂತ. ಏನಕ್ಕೆ ಭಯ ಅನ್ಸ್ಬೇಕು? ನಾನು ಆಚೆ ಇರೋರು, ಮದುವೆ ಆಗಿ ಮಕ್ಕಳಾಗಿರೋರೆ ನನ್ನ ಫ್ರೆಂಡ್ಸ್ ಆಚೆ ಇರೋರು, ಅದಕ್ಕೋಸ್ಕರ ಒಳಗಡೆ ಹೋಗೋದು ನನಗೇನು ದೊಡ್ಡದು ಅನ್ಸಲ್ಲ. ಒಂದು ನನ್ನ ವಯಸ್ಸಲ್ಲಿ ಒಂದು 10 ಜನ ಇರ್ಬೋದು ಅಷ್ಟೇ ನನ್ನ ಫ್ರೆಂಡ್ಸು, ಎಲ್ಲ ಮದುವೆ ಆಗಿ ಮಕ್ಕಳಾಗಿರೋರೇ ಇರೋರು.
Okay.
ಅದಕ್ಕೋಸ್ಕರ ನನಗೇನು ಹೊಸದು ಅನ್ಸಲ್ಲ, ಇಲ್ಲ ದೊಡ್ಡದು ಅನ್ಸಲ್ಲ. ಓಡೋದಾಗ ನನ್ನ ನೇಚರ್ ನಾನು ಹೆಂಗಿರ್ಬೇಕು ಅನ್ನೋದು ನನಗೆ ಗೊತ್ತು, ಹಂಗಿರ್ತೀನಿ ಅಂತ.
So ಎಲ್ರಿಗೂ thanks ಹೇಳ್ತೀರಾ, ಯಾರಿಗೂ ಸಾರಿ ಹೇಳಲ್ಲ. ಓಕೆ, ಈಗ ಇಲ್ಲಿ ನಾವು ರಿಯಲ್ ಲೈಫಲ್ಲಿ ಒಂದು 24 ಗಂಟೆ ಅಂತ ಬಂದಾಗ ಟೈಮ್ ಪಾಸ್ ಮಾಡ.
ಸಾರಿ, ಖಂಡಿತ ಒಂದು ಮನಸ್ಸಲ್ಲಿದೆ, ನಾನು ಹೇಳ್ಬಾರ್ದಾಗಿತ್ತು ಅದು ಇದರಲ್ಲಿ ಸ್ಟೇಜಲ್ಲಿ ನಾನು ಹೇಳ್ಬಿಟ್ಟೆ ಆ ಟೈಮಲ್ಲಿ. ಈಶಾನಿಗೆ ನಾನು ಕಾಂಪಿಟೇಟರ್ ಅಲ್ಲ, ಹಂಗೆ ಹಿಂಗೆ ಅಂತ ಹೇಳಿದ್ದೆ. ಅವಳು ನನ್ನ ಒಳ್ಳೆ ಫ್ರೆಂಡು, ನಾನು ಸಾರಿ ಹೇಳ್ತೀನಿ ಅವಳಿಗೆ ಅದರಿಂದ ಬೇಜಾರಾಗಿದ್ದರೆ. ನಿಜವಾಗ್ಲೂ ಅಂದರೆ ಬೇಜಾರು ಮಾಡಬೇಕು ಇಲ್ಲ ಅವ್ರ ಮನ್ಸು ಹಾಳು ಮಾಡಬೇಕು ಅಂತ ಮಾತಾಡಿಲ್ಲ. ಅದೆಲ್ಲೋ ಒಂದು ಕಡೆ ಆ ಟೈಮಲ್ಲಿ ಬಂದ್ಬಿಡ್ತು, ಅದನ್ನು ಹೇಳಿದ್ದೀನಿ. ನಾನು ಈಶಾನಿಗೆ ಸಾರಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿಗೂ ಒಳ್ಳೆ ಫ್ರೆಂಡು, ಮುಂದಕ್ಕೂ ಒಳ್ಳೆ ಫ್ರೆಂಡ್ ಆಗಿರ್ತಾಳೆ ಅವಳು.
Wow, so sweet. Of course ಈಗ ಒಂದಷ್ಟು ಒಂದು ರಿಸ್ಟ್ರಿಕ್ಟೆಡ್ ಎನ್ವೈರ್ನ್ಮೆಂಟ್ ಅಲ್ಲಿ ಇದ್ದಾಗ ಒಂಥರ ಮನ್ಸು ಪ್ರೊವೋಕ್ ಆಗಿ ಏನಾರೋ ಒಂದು ಮಾತು ಅಂದಿರ್ತೀವಿ, ಬಟ್ ಮನ್ಸಿಂದ ಬಂದಿರಲ್ಲ ಅದು.
ಹೌದು ಹೌದು.
ಅಂಡ್ ಸೋ ಸ್ವೀಟ್ ನೀವು ಅವ್ರಿಗೆ ಸಾರಿ ಕೇಳಿದ್ದು. ಸೊ ನಾನು ಆಗ್ಲೇ ಕೇಳಿದೆ, ರಿಯಲ್ ಲೈಫಲ್ಲಿ 24 ಅವರ್ಸ್ ಅಂತ ಬಂದಾಗ ನಮಗೆ ಟೈಮ್ ಪಾಸ್ ಮಾಡೋಕ್ಕೆ ಬೇಕಾದಷ್ಟು ಇರುತ್ತೆ. ಫ್ರೆಂಡ್ಸ್ ಮೀಟ್ ಮಾಡ್ಬೋದು, ಇಲ್ಲೊಂದು ಅಲ್ಲೊಂದು ಆಚೆ ಹೋಗ್ಬೋದು, ಸಿನಿಮಾಗೆ ಹೋಗ್ಬೋದು. ಬಟ್ ಅಲ್ಲಿ ಬಿಗ್ ಬಾಸ್ ಮನೆ ಒಳಗೆ ಮೊಬೈಲ್ ಇಲ್ಲ, ಟಿವಿ ಇಲ್ಲ, ಏನಂದ್ರೆ ಏನೂ ಇಲ್ಲ ಎಂಟರ್ಟೈನ್ಮೆಂಟ್. ಅಲ್ಲಿ ಏನು ಟಾಸ್ಕ್ ಕೊಡ್ತಾರೋ ಅಷ್ಟು ಮಾತ್ರ. ಸೊ 24 ಅವರ್ಸಲ್ಲಿ ನಾವು ನೋಡೋದು ಒಂದಿಷ್ಟು ಟೈಮಲ್ಲಿ. ಬಟ್ ಟೈಮ್ ಪಾಸ್ ನಿಮ್ಗೆ ಆಗ್ತೈತಾ? ಚೆನ್ನಾಗಿ ಆಗ್ತೈತಾ ಟೈಮ್ ಪಾಸ್? ಬೋರಲ್ಲಿ ಅನ್ಸಿರ್ಲಿಲ್ವಾ ಆ ಥರ?
ಅಂದರೆ ನಮಗೆ ಟೈಮ್ ಗೊತ್ತಾದರೆ ತಾನೆ, ಓ ಟೈಮ್ ಇಷ್ಟಿದೆ ಅಂತ ಹೇಳಿದ್ರೆ ಇನ್ನೂ ಇಷ್ಟು ಹೆಂಗಪ್ಪ ಹಿಂಗೆ ತಳ್ಳೋದು ಅಂತ. ಅಲ್ಲಿ ಟೈಮೇ ಗೊತ್ತಾಗ್ತಾ ಇರಲಿಲ್ಲ.
ಓಕೆ.
ಹೆಂಗೋ ಒಂದು ಪಾಸ್ ಮಾಡ್ಬೇಕು ಟೈಮು, ಸುಮ್ಮನೆ ಕಾಮಿಡಿ ಮಾಡ್ತಿದ್ವಿ, ಡಾನ್ಸ್ ಮಾಡ್ತಿದ್ವಿ, ಸಾಂಗ್ ಆಡ್ತಿದ್ವಿ, ಒಂದಷ್ಟು ಗಾರ್ಡನ್ ಪ್ಲೇಸಲ್ಲಿ ಒಂದಷ್ಟು ಮೋನೋ ಆ್ಯಕ್ಟ್ಗಳು ಮಾಡ್ತಿದ್ವಿ, ಅದೆಲ್ಲ ಮಾಡ್ಕೊಂಡು ಟೈಮ್ ಪಾಸ್ ಆಗ್ತಿತ್ತು.
ಹ್ಮ್
ಒಂದು ಟಾಸ್ಕಲ್ಲಿ ಒಂದು 4-5 ಅವರು ಹೋಗ್ಬಿಡೋದಲ್ಲಿ ಅದೆಲ್ಲ ನಮಗೆ ಗೊತ್ತಾಗ್ತಾನೆ ಇರಲಿಲ್ಲ ಹೆಂಗೆ ಹೆಂಗೆ ಅಂತ.
ಹ್ಮ್
ನೈಟ್ ತುಂಬ ಲೇಟಾಗಿ ನಿದ್ದೆ ಮಾಡ್ತಿದ್ವಿ.
ಹೌದು.
ಎಲ್ಲರೂ ಮಲಗಾದ್ಮೇಲೆ ನಾನು, ನಮ್ರತ, ವಿನಯ್ ಅನ್ಕೊಂತೀನಿ, ಇಲ್ಲ ನಾನು ತುಕಾಲಿ, ವರ್ತೂರವರು 3 ಜನ ಕೂತ್ಕೊಂಡು ಮಾತಾಡ್ತಾ ಇದ್ದಿದ್ದು.
ಹ್ಮ್.
ಇನ್ನು ಎಲ್ಲರೂ ಮಲಗಿದ್ರು ನಾವು ಮಾತಾಡ್ತಾ ಇದ್ವಿ. ಅಂದರೆ ಇವಾಗ ಇಲ್ಲಿದ್ದಾಗ ನಮ್ಗೆ ಗೊತ್ತಾಗುತ್ತೆ ಟೈಮು 10 ಗಂಟೆ ಆಗೋಯ್ತು, 11 ಗಂಟೆ ಆಗೋಯ್ತು ಮಲಗಬೇಕು ಅಂತ. ಅಲ್ಲಿದ್ದಾಗ ನಮ್ಗೇನು ಗೊತ್ತಾಗ್ತಾ ಇರಲಿಲ್ಲ. ಆ ಥರ ಒಂದು ಜರ್ನಿ.
ಸೊ ಈಗ ಎಲಿಮಿನೇಟ್ ಆಗಿ ಬಂದ ಮೇಲೆ ಇನ್ನೂ ಒಂದಷ್ಟು ಜನ ಕಂಟೆಸ್ಟೆಂಟ್ಸ್ ಎಲಿಮಿನೇಟ್ ಆಗಿ ಬಂದಿದ್ದಾರೆ. ಯಾರನ್ನಾದ್ರೂ ಮೀಟ್ ಮಾಡಿದ್ರ? ಅಲ್ಲಿ ಮನೆ ಬಗ್ಗೆ ಡಿಸ್ಕಷನ್, ಮಾತುಕತೆ, ನೆನ್ಪು ಮಾಡ್ಕೊಳ್ಳೋದು?
ನಾನು ಭಾಗ್ಯಮ್ಮ ಮಾತಾಡಿದ್ವಿ, ನಾನು ಇಶಾನಿ BTV ಒಂದು ಚಾನಲಲ್ಲಿ ಸಿಕ್ಕಿದ್ವಿ, ಲೈವ್ ಹೋಗಿದ್ವಿ.
ಓಕೆ.
ಅದಾದಮೇಲೆ ನಾನು ಸ್ನೇಹಿತ ಅವ್ನು ಆಚೆ ಬಂದ ಮೇಲೆ ಜೊತೆಗಿದ್ವಿ, ಒಂದು 5-6 ಅವರ್ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಮನೇಲಿ.
ಓಕೆ.
ಅದಾದಮೇಲೆ ಇನ್ನೇನು ಶಾಮಣ್ಣ ಅವ್ರ ಹತ್ರ ರೆಗ್ಯುಲರ್ ಆಗಿ ಮಾತಾಡ್ತಾ ಇರ್ತೀನಿ.
ಹಾ, ಓಕೆ
ಆಮೇಲೆ ನಾನು ಗೌರೀಶ್ ಅಣ್ಣ ಅವ್ರ ಚಾನಲೆಲ್ಲ ಕೂತಿದ್ವಿ ಇಂಟರ್ವ್ಯೂನಲ್ಲಿ, ಎಲ್ಲರನ್ನೂ ಮೀಟ್ ಮಾಡಿದೆ ಒಂದು ಸೈಡಿಂದ.
ಓಕೆ, ಎಲ್ರು
ಅದಾದಮೇಲೆ ಒಳಗಡೆ ಇರೋರು ಫ್ಯಾಮಿಲಿ ಹತ್ರ ನಾನು ಮಾತಾಡ್ತಾ ಇದ್ದೀನಿ, ಎಲ್ಲರೂ ಹೇಗಿದ್ದಾರ ಅಂತ ವಿಚಾರಿಸ್ಕೊಂತ ಇದ್ದೀನಿ.
ಓ ಮಾತಾಡ್ತಿರ್ತೀರಾ? ಓಕೆ
ಯಾಕೆಂತ ಹೇಳಿದ್ರೆ ಒಟ್ಟು ನನಗೆ ಅದೊಂದು ಚಾನ್ಸ್ ಸಿಗ್ಲಿಲ್ಲ ಅವ್ರ ಹತ್ರ ಹೇಳ್ಕೊಳ್ಳೋಕ್ಕೆ.
ಓಕೆ,
ಅದು ನನಗೆ ಕಾರ್ತಿಕ್ ಅವ್ರ ಮನೆಯಲ್ಲಿ ಅವರ ತಂಗಿದು ಒಂದು ಇದಿತ್ತು, ಡೆಲಿವರಿ ಇತ್ತು, ಅವ್ರ ಬಗ್ಗೆ ವಿಚಾರಿಸ್ಬೇಕಿತ್ತು.
ಡೆಲಿವರಿ ಆಯ್ತು. ಹ್ಮ್
ಅವ್ರು ಯಾರು ನನ್ನ ಹತ್ರ ಕೇಳ್ಕೊಳಕ್ಕಾಗಿಲ್ಲ. ಅದು ಸಡನ್ನಾಗಿ ನಾನು ಆಚೆ ಬಂದಿದ್ದರಿಂದ ಅವು ನಮ್ಮ ತಾಯಿ ಹತ್ರ ಮಾತಾಡಿಲ್ಲ, ನಮ್ಮ ತಂಗಿ ಹತ್ರ ಮಾತಾಡಿ ಅಂತ ಅವ್ರು ಯಾರು ಹೇಳ್ಕೊಳಕ್ಕೆ ನಂಗೆ ಇದಾಗಿಲ್ಲ.
ಹ್ಮ್ ಕರೆಕ್ಟ್.
ಅದಕ್ಕೋಸ್ಕರ ನನಗೆ ಎಲ್ಲರ ಹತ್ರನೂ ಇತ್ತು.
ಹ್ಮ್
ಅಲ್ಲಿ ನಡೆಯೋದೆಲ್ಲ ಬರೀ ಜಗಳ, ಅದೆಲ್ಲ ಆಚೆ ಬಂದರೆ ನಾವೆಲ್ಲ ಒಂದು ಫ್ಯಾಮಿಲಿ, ಒಂದೆಲ್ಲ ಫ್ರೆಂಡ್ಸ್ ಇದ್ದಂಗೆ ಇರಬೇಕು ಅನ್ನೋದು ಒಂದಿತ್ತು ನಮಗೆ ಮನಸ್ಸಲ್ಲಿ. ನಾನು ಆಚೆ ಬಂದಾಗ ಪ್ರತಿಯೊಬ್ಬರ ಹತ್ರ ಟಚಲ್ಲಿದ್ದೀನಿ, ಎಲ್ಲರ ಹತ್ರ ಮಾತಾಡ್ತಾ ಇದ್ದೀನಿ, ಎಲ್ಲರ ಫ್ಯಾಮಿಲಿ ಹತ್ರ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಖುಷಿ ಖುಷಿಯಾಗಿ ಚೆನ್ನಾಗಿದ್ದಾರೆ. ಅವ್ರವ್ರ ಮನೆಗಳೆಲ್ಲ ಹೋಗಿ ಮೀಟ್ ಮಾಡ್ಕೊಂಬಂದೆ ಅವರ ಫ್ಯಾಮಿಲಿನ, ಚೆನ್ನಾಗಿದೆ.
ವಾವ್. ಈಗ ಒಂದು ಹೊಸ ಫ್ಯಾಮಿಲಿ ಸಿಕ್ದಂಗಾಯ್ತು, ಇನ್ನೊಂದು ಫ್ಯಾಮಿಲಿ ಅಲ್ವಾ,
ಹೌದೌದು ಹೌದೌದು, ಒಂದು ಹೊಸ ಫ್ಯಾಮಿಲಿ, ಒಂದು ಹೊಸ ಫ್ರೆಂಡ್ಸು.
ಫ್ರೆಂಡ್ಸ್.
ಅದೇ ಸಿನಿಮಾದವ್ರೆ ಓಕೆ, ಅದೇ ನಮಗೆ ಪರಿಚಯ ಇರಲ್ಲ, ಇಲ್ಲಿ ಪರಿಚಯ ಆದರು ಒಂದೊಳ್ಳೆ ಬಾಂಡಿಂಗು ಚೆನ್ನಾಗಿದೆ.
ಕರೆಕ್ಟ್. ಹ್ಮ್ ಹ್ಮ್ ಎಸ್. ಬಿಗ್ ಬಾಸ್ ಅಂದ್ರೆ ಅದಕ್ಕೆ ಇನ್ನೊಂದು ಹೆಸರು ಕಿಚ್ಚ ಸುದೀಪ್ ಸರ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ, because Bigg Boss is Sudeep sir ಅಂತಾನೆ ನಮ್ಗೆಲ್ಲರಿಗೂ.
ಹೌದು ಹೌದು, ಸುದೀಪಣ್ಣ. ಹೌದು
ಅಂಡ್ ಸುದೀಪ್ ಸರ್ ಸ್ಟೈಲ್ ಆಗಿರಬಹುದು, ಅಂಡ್ ಕಂಟೆಸ್ಟೆಂಟ್ಸ್ ಜೊತೆ ಅವ್ರ ಒಡನಾಟ, ಅಂಡ್ ಎಲ್ರೂ ಅವರ ಫ್ಯಾಮಿಲಿ ಮೆಂಬರ್ಸ್ ತರನೇ ಅವರು ನೋಡ್ಕೊಳ್ಳೋದು ಬಿಗ್ ಬಾಸ್ ಶೋ ಅಂತಂದ್ರೆ.
ಹೌದು
ಸೊ ಈಗ ವೀಕೆಂಡ್ ಸುದೀಪ್ ಸರ್ ಬರ್ತಾರೆ ಅಂದ್ರೆ ನಾವು ಕಾಯ್ತಾ ಇರ್ತೀವಿ, ಕಂಟೆಸ್ಟೆಂಟ್ಸು ಕಾಯ್ತಿರ್ತಾರೆ.
ಹೌದು.
ಸೊ ಅವರ ಪಂಚಾಯತಿ ಬಗ್ಗೆ, ವಾರದ ಕತೆ ಕಿಚ್ಚನ ಜೊತೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನಮಗೆ ಒಂದು ಅರ್ಧ ಗಂಟೆ ಮುಂಚೆ ಬಜಾರ್ ಆಗುತ್ತೆ ಅಂತ ಒಂದು ನೋಟಿಸ್ ಬಂದಿರುತ್ತೆ.
ಓಕೆ.
ಅದಾದಮೇಲೆ ಒಂದು 10 ನಿಮಿಷದ ಮುಂಚೆ ಒಂದು ಸಾಂಗ್ ಬರುತ್ತೆ, ಅದು Bigg Boss Bigg Boss Bigg Boss ಅಂತ ಅದು ಬರುತ್ತೆ.
ಹಾ. ಹ್ಮ್.
ಸಡನ್ ಆಗಿ ಬಂದು ಕುತ್ಕೊಬೇಕು, ತಿರ್ಗಾ ಅದು ಅದೆಲ್ಲಿ ಬರುತ್ತೆ ಕಿಚ್ಚ ಕಿಚ್ಚ, ಅದು ಬಂದು ಸಡನ್ ಆಗಿ Spark ಏನೇ ಮಾಡ್ತಿದ್ರು ರಪ್ ಅಂತ ಇದು ನಿಂತ್ಕೊಂತ ಇದ್ವಿ ನಾವು.
<laughs> I know. Yes, yes,
ಎಲ್ಲಿ ಎಷ್ಟೇ ಜನ ಓಡೋಗಿದ್ರು ವಾಪಸ್ ಬಂದು ಅಲ್ಲಿ ನಿಂತ್ಕೊಬೇಕು ಅಂತ PAN ಮಾಡ್ತಾರೆ, ಕಾಲಿಂದ ಹಿಂಗೆ ತೋರ್ಸ್ಕೊಂಡ್ ಬರ್ತಾರೆ.
yes. ವಾ,
ಅವ್ರ ಡ್ರೆಸ್ಸಿಂಗ್ ಸೆನ್ಸು ನೆಕ್ಸ್ಟ್ ಲೆವೆಲ್ ಅದು.
I know.
ಅವರು ಮಾತಾಡೋ ಒಂದು ಸ್ಟೈಲು, ಅವ್ರು ನಿಂತ್ಕೊಳ್ಳೋದು ನಿಜವಾಗ್ಲೂ ಖುಷಿ ಅನ್ಸುತ್ತೆ. ಸುದೀಪ್ ಅಣ್ಣ ಬಗ್ಗೆ ತುಂಬ ಸಪೋರ್ಟಿವ್ ಆಗಿ ಎಲ್ಲರ ಹತ್ರ ಮಾತಾಡೋರು, ನಮ್ಗೇನೇನು ಹೇಳ್ಬೇಕು, ಏನು ತಪ್ಪು ಮಾಡ್ತಿದೀವಿ ನಾವು ವಾರ ಪೂರ್ತಿ ಅದನ್ನು ತಿದ್ದವರು. ತಿರ್ಗಾ ಭಾನುವಾರ ಸೆಷನಲ್ಲಿ ತುಂಬ ಕಾಮಿಡಿಯಾಗಿ ಹೋಗೋದು ಚೆನ್ನಾಗಿತ್ತು.
ಹೌದು.
ಅವ್ರ ಜೊತೆ ಇದ್ದಿದ್ದು ಒಂದು ಎಕ್ಸ್ಪೀರಿಯನ್ಸು, ಆ ಅಪ್ಪ ಅವ್ರದ್ದು ಬಾಂಡಿಂಗು ಅದೆಲ್ಲ ನೆನಪಾಗ್ತಾ ಇತ್ತು, ಚೆನ್ನಾಗಿತ್ತು.
ಹ್ಮ್ ಹ್ಮ್. ಸೊ ಆಚೆ ಬಂದ್ಮೇಲೆ ನೀವು ಎಲಿಮಿನೇಟ್ ಆದ್ಮೇಲೆ ಸುದೀಪ್ ಸರ್ ಜೊತೆ ಮಾತಾಡಿದ್ದುಂಟಾ? ಸರ್ ನಾನು ಹೇಗಿದ್ದೆ ಈಗ ಒಂದು ತಿಂಗಳು, ಆ ಥರ ನೀವೇನಾದ್ರೂ ಕೇಳ್ಕೊಂಡು ಏನಾದ್ರು ತಪ್ಪುಗಳನ್ನ ಮಾಡಿದ್ನ ನಾನು, ಆ ಥರ ಏನಾದ್ರು ನೀವು ಅವ್ರ ಹತ್ರ ಸಲಹೆ ಅಡ್ವೈಸ್ ಏನಾದ್ರು ತಗೊಂಡಿದ್ದುಂಟಾ?
ಇಲ್ಲ ಇಲ್ಲ, ನಾನು ಸ್ಟೇಜ್ ಮೇಲೆ ಮಾತಾಡಿದೆ ಅಷ್ಟೇ. ಎಕ್ಸಿಟ್ ಆದ್ಮೇಲೆ ಸ್ಟೇಜ್ ಮೇಲೆ ಮಾತಾಡಿದೆ, ಅದಾದ್ಮೇಲೆ ನನಗೆ ಮಾತಾಡೋಕ್ಕೆ ಟೈಮ್ ಸಿಗಲಿಲ್ಲ.
ಓಕೆ
ನಾನು ಬೇರೆ ಕಡೆ ಓಡಬೇಕಿತ್ತು, ಹಂಗೆ ಕರ್ಕೊಂಡು ಹೋದ್ರು ನನ್ನ ಟೀಮ್ ಅವರೇ.
ಓಕೆ. ಹ್ಮ್.
ಎಲ್ಲೂ ಮಾತಾಡೋಕ್ಕೆ ಟೈಮ್ ಸಿಗಲಿಲ್ಲ.
ಓಕೆ.